ನಮಸ್ಕಾರ ಸ್ನೇಹಿತರೆ, ಈಗ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದರೆ ಸಾಕು, ಸಹೋದರಿ ಸೌಜನ್ಯಳದೇ ಸುದ್ದಿ. ಸತ್ತು ಮಲಗಿ ಹದಿಮೂರು ವರ್ಷಗಳಾದರೂ ಸೌಜನ್ಯ ಆತ್ಮಕ್ಕಿನ್ನೂ ಸಿಕ್ಕಿಲ್ಲ ಮುಕ್ತಿ. ಬಡ ಕುಟುಂಬದಲ್ಲಿ ಜನಿಸಿದ ಕೋಮಲೆ ಸೌಜನ್ಯ ತಾನು ಕಲಿತು ಏನಾದರೂ ಸಾಧಿಸಬೇಕು, ಕುಟುಂಬಕ್ಕೆ ಆಧಾರವಾಗಬೇಕೆಂದು ನೂರಾರು ಕನಸು ಹೊತ್ತು ಕಾಲೇಜಿಗೆ ಹೋಗುತ್ತಿದ್ದಳು. ತಂದೆ ತಾಯಿಯರು ಕೂಡ ಮಗಳ ಬಗ್ಗೆ ಹೆಮ್ಮೆ ಹಾಗೂ ಭರವಸೆ ಹೊಂದಿದ್ದರು. ಅಂದು ಅಕ್ಟೋಬರ್ ಒಂಬತ್ತು ಎರಡು ಸಾವಿರದ ಹನ್ನೆರಡರ ಏಳು ಮೂವತ್ತಕ್ಕೆ ತಾನು ಹುಟ್ಟಿ ಬೆಳೆದ ಮನೆಯಿಂದ ಹಿಡಿಯಷ್ಟು ತಿಂಡಿಯನ್ನು ಕೂಡ ತಿನ್ನದೆ ಬೇಗನೆ ಮನೆಗೆ ಬಂದು ಊಟ ಮಾಡುವ ತವಕದಿಂದ ಸೌಜನ್ಯ ಕಾಲೇಜಿಗೆ ಹೊರಟಿದ್ದಳು. ಆದರೆ ಆಕೆ ಮಾತ್ರ ಮನೆಗೆ ಬಾರದೆ ಮಸಣ ಸೇರಿದ್ದಳು. ಸಾವು ಎಲ್ಲರಿಗೂ ಬರುತ್ತೆ, ಆದರೆ ಇಂತಹ ಅಮಾನವೀಯ ವಿಕೃತ ಸಾವು ಯಾರಿಗೂ ಬರಬಾರದು. ಅದರಲ್ಲೂ ಹೆಣ್ಣು ಹೆತ್ತವರು ತಮ್ಮ ಮಗಳನ್ನು ಈ ರೀತಿಯಾಗಿ ಯಾವುದೋ ವಿಕೃತ ಕಾಮಿಗೆ ಬಲಿಯಾಗಿ ಮೈಮೇಲೆ ಬಟ್ಟೆ ಇಲ್ಲದೆ ನಗ್ನ ಸ್ಥಿತಿಯಲ್ಲಿ ಹೆಣವಾಗಿರುವುದನ್ನು ನೋಡಿ ಸಹಿಸಿಕೊಳ್ಳರು. ಇಲ್ಲಿ ಅಕ್ಷರಶಃ ಸೌಜನ್ಯ ಕೂಡ ಇದೇ ಸ್ಥಿತಿಯಲ್ಲಿದ್ದಳು. ಕೈಗಳನ್ನು ಅವಳದೇ ದುಪ್ಪಟ್ಟದಿಂದ ಕಟ್ಟಲಾಗಿತ್ತು. ಮೈತುಂಬ ಗಾಯದ ಗುರುತುಗಳು. ಅವಳ ಎದೆ ಭಾಗ ಕಚ್ಚಿ ಎದೆಯ ಮೂಳೆಗಳನ್ನು ಮುರಿಯಲಾಗಿತ್ತು. ನಿರ್ದಯವಾಗಿ ಅವಳನ್ನ ಕೊಲೆ ಮಾಡಲಾಗಿತ್ತು. ಹೆತ್ತು ಹೊತ್ತು ಮುದ್ದಿನಿಂದ ಸಾಕಿದ ಮಗಳ ಈ ದುಸ್ಥಿತಿ ನೋಡಿ ಆ ತಂದೆ ತಾಯಿಯರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಸೌಜನ್ಯ ಸತ್ತು ಹದಿಮೂರು ವರ್ಷಗಳಾದರೂ ಅವಳ ತಂದೆ ತಾಯಿಯರು ಮಗಳನ್ನ ಆ ಸ್ಥಿತಿಯಲ್ಲಿ ನೋಡಿದ ದೃಶ್ಯ ಇಂದಿಗೂ ಅವರ ಕಣ್ಣು ಕಟ್ಟಂತಿದೆ. ಇದರಿಂದಾಗಿ ಆ ತಂದೆ ತಾಯಿಗಳು ಪ್ರತಿ ಕ್ಷಣ ಸತ್ತು ಬದುಕುತ್ತಿದ್ದಾರೆ. ಈ ನೋವು ಅವರಿಗೆ ಕೇವಲ ಹದಿಮೂರು ವರ್ಷ ಅಷ್ಟೇ ಅಲ್ಲ, ಅವರು ಜೀವಂತ ಇರುವವರೆಗೂ ಈ ನೋವು ಕಾಡಿ ಅವರನ್ನು ಕೊಲ್ಲುತ್ತಲೇ ಇರುತ್ತದೆ. ಕೇವಲ ಐದು ನಿಮಿಷದ ಕಾಮದಾಸೆಗಾಗಿ ಹದಿನೇಳು ವರ್ಷ ಬಹಳ ಪ್ರೀತಿಯಿಂದ ಸಾಕಿದ ಸೌಜನ್ಯಾಳನ್ನ ಒಂದು ಕ್ರಿಮಿಯೋ ಒಂದು ಕೀಟವೋ ಎಂಬಂತೆ ಸುಲಭವಾಗಿ ಆಕೆಯನ್ನು ಹೊಸಕಿ ಹಾಕಿದ್ದರು. ಇದು ಕೇವಲ ಒಂದು ಸೌಜನ್ಯಾಳ ಕಥೆಯಲ್ಲ. ಇಂತಹ ನೂರಾರು ಸೌಜನ್ಯಳಂತಹ ಹೆಣ್ಣು ಮಕ್ಕಳು ಕಾಮ ಪಿಶಾಚಿಗಳ ವಿಕೃತ ಕಾಮದಾಟಕ್ಕೆ ಬಲಿಯಾಗುತ್ತಿದ್ದಾರೆ. ಪಾಪಿಷ್ಟರು ಎಳೆ ಕಂದ ಮಗಳ ಮೇಲೂ ಎರಗಿ ಮೃಗಗಳಂತೆ ಕಾಮತೃಷೆ ತೀರಿಸಿಕೊಂಡು ಅವರನ್ನ ಬಲಿ ಪಡೆಯುತ್ತಿದ್ದಾರೆ. ದಿನದಿಂದ ದಿನಕ್ಕೆ ಮಾನವ ಸಮಾಜ ತಲೆ ತಗ್ಗಿಸುವಂತಹ ಇಂಥ ಅತ್ಯಾಚಾರದ ಪ್ರಕರಣಗಳು ಹೆಚ್ಚುತ್ತಲೇ ಇದೆ. ಸರ್ವಶ್ರೇಷ್ಠವಾದ ಕಾನೂನಿನಿಂದಲೂ ಇಂಥ ಅತ್ಯಾಚಾರ ಪ್ರಕರಣ ತಡೆಗಟ್ಟಲು ಸಾಧ್ಯವಾಗುತ್ತಿಲ್ಲ. ಅತ್ಯಾಚಾರ ಮಾಡಿ ಸುಲಭವಾಗಿ ತಪ್ಪಿಸಿಕೊಳ್ಳಬಹುದು ಎಂಬ ಭಂಡ ಧೈರ್ಯದಿಂದಲೇ ಇಂಥ ಕೃತ್ಯಗಳು ನಡೆಯುತ್ತಲೇ ಇದೆ. ಹೆಣ್ಣು ಮಕ್ಕಳೆಂದರೆ ಕೇವಲ ಭೋಗದ ವಸ್ತುಗಳು ಎನ್ನುವಂತಾಗಿದ್ದು, ಹೆಣ್ಣು ಮಕ್ಕಳ ಜೀವ ಜೀವನಕ್ಕೆ ಬೆಲೆಯಿಲ್ಲದಂತಾಗಿದೆ. ನಾವು ಹೆಣ್ಣು ಮಕ್ಕಳನ್ನು ಹೆರುವುದೇ ಇಂಥ ಕಾಮಪಿಶಾಚಿಗಳಿಗೆ ಬಲಿ ಕೊಡಲಿಕ್ಕ ಎನ್ನುವ ಪ್ರಶ್ನೆ ತಂದೆ ತಾಯಿಯರಿಗೆ ಕಾಡುತ್ತಿದೆ.
ಈಗಾಗಲೇ ಹಲವು ಕಾರಣದಿಂದಾಗಿ ಹೆಣ್ಣು ಭ್ರೂಣ ಹತ್ಯೆಯಾಗುತ್ತಿದೆ. ಹೆಣ್ಣು ಶಿಶುಗಳನ್ನು ಅಲ್ಲಿ ಇಲ್ಲಿ ಬಿಸಾಡುತ್ತಿದ್ದಾರೆ. ಮುಂದೊಂದು ದಿನ ನಮಗೆ ಹೆಣ್ಣು ಮಕ್ಕಳೇ ಬೇಡ ಎಂದು ತಂದೆ ತಾಯಿಗಳು ನಿರ್ಧರಿಸಿದರೂ ಆಶ್ಚರ್ಯವಾಗಲಾರದು. ಹೆಣ್ಣು ಮಕ್ಕಳನ್ನ ಹೆತ್ತು ಹೊತ್ತು ಸಾಕಿ ಸಲಹಿ ಶಿಕ್ಷಣ ನೀಡಿ ಕೊನೆಗೆ ಯಾವುದೋ ವಿಕೃತ ಕಾಮಿಗೆ ಬಲಿಕೊಟ್ಟು ಜೀವನ ಪರ್ಯಂತ ಕಣ್ಣೀರಲ್ಲೇ ಕೈತೊಳೆಯುವ ಬದಲು ಹೆಣ್ಣು ಮಕ್ಕಳು ಹುಟ್ಟದಿರುವುದೇ ಒಳ್ಳೆಯದು ಎಂದುಕೊಳ್ಳುತ್ತಾರೆ. ನೂರಾರು ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೆ ಬಲಿಯಾಗಿದ್ದರೂ ಕೂಡ ಕೆಲವೇ ಕೆಲವು ಪ್ರಕರಣಗಳ ವಿರುದ್ಧ ಮಾತ್ರ ಧ್ವನಿ ಎತ್ತಲಾಗುತ್ತಿದೆ. ಆದರೆ ಸೌಜನ್ಯ ಪ್ರಕರಣ ಮಾತ್ರ ಭಾರೀ ಸದ್ದು ಮಾಡುತ್ತಿದೆ. ಕಾರಣ ಇಲ್ಲಿ ಹಣದ ಆಮಿಷ, ಪ್ರಚಾರದ ಗೀಳು ದೊಡ್ಡ ಮಟ್ಟದಲ್ಲಿ ಕಾರ್ಯ ಮಾಡುತ್ತಿದೆ. ಯಾವುದೋ ಒಂದು ಉದ್ದೇಶದ ಈಡೇರಿಕೆಗಾಗಿ ಸಹೋದರಿ ಸೌಜನ್ಯಾಳಿಗೆ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಕೆಲವರು ಅಡ್ಡಗಾಲು ಹಾಕುತ್ತಿದ್ದಾರೆ. ಈ ಪ್ರಕರಣದಲ್ಲಿ ದಿನಕ್ಕೊಂದು ಬೆಳವಣಿಗೆ ನಡೆಯುತ್ತಿದೆ. ಹಲವಾರು ಅನುಮಾನ ಪ್ರಶ್ನೆಗಳನ್ನು ಹುಟ್ಟುಹಾಕಲಾಗುತ್ತಿದೆ. ಅವರು ಕೊಲೆ ಮಾಡಿದರು, ಇವರು ಕೊಲೆ ಮಾಡಿದರು ಎಂದು ಹೇಳುತ್ತಾ ಕೆಸರೆರಚಾಟ ನಡೆಸುತ್ತಿದ್ದಾರೆ ವಿನಃ ನಿಸ್ವಾರ್ಥವಾಗಿ ಸೌಜನ್ಯಾಳಿಗೆ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಹೋರಾಟ ನಡೆಯುತ್ತಿಲ್ಲ. ಇಂಥ ದುಷ್ಕೃತ್ಯ ದೊಡ್ಡವರೇ ಮಾಡಿರಲಿ, ಮಾನಸಿಕ ಅಸ್ವಸ್ಥನೇ ಮಾಡಿರಲಿ, ಬಡವನೇ ಮಾಡಿರಲಿ ಅಥವಾ ಸಾಮಾನ್ಯ ವ್ಯಕ್ತಿಯೇ ಮಾಡಿರಲಿ, ಯಾರೇ ಮಾಡಿದರೂ ಸರಿಯೇ ಅವರಿಗೆ ತಕ್ಕ ಶಿಕ್ಷೆಯಾಗಬೇಕು. ಈ ಪ್ರಕರಣದಲ್ಲಿ ಸಂಬಂಧಿಸಿದ ಇಲಾಖೆ ಆದಷ್ಟು ಬೇಗ ಈ ಪ್ರಕರಣವನ್ನು ಭೇದಿಸಿ ಸತ್ಯಾಸತ್ಯತೆಯನ್ನು ಜಗತ್ತಿನ ಮುಂದೆ ತೆರೆದಿಡಬೇಕು. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ, ಎಲ್ಲರೂ ಕಾನೂನಿಗೆ ತಲೆಬಾಗಲೇಬೇಕು. ಅತ್ಯಾಚಾರದಂಥ ಹೀನ ಕೃತ್ಯ ಎಸಗುವವರಿಗೆ ಮರಣದಂಡನೆಯಂಥ ಶಿಕ್ಷೆ ಕಾನೂನು ವಿಧಿಸಬೇಕು. ಆಗ ಮಾತ್ರ ಅತ್ಯಾಚಾರಿಗಳಲ್ಲಿ ಭಯ ಹುಟ್ಟುತ್ತದೆ ಮತ್ತು ಇಂಥ ಪ್ರಕರಣ ಕಡಿಮೆಯಾಗುತ್ತದೆ. ಆದಷ್ಟು ಬೇಗ ಸಹೋದರಿ ಸೌಜನ್ಯಾಳಿಗೆ ನ್ಯಾಯ ಸಿಗಲಿ, ಆ ಮೂಲಕ ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ ಎನ್ನುವುದು ನಮ್ಮ ಆಶಯ.